ನಿಮ್ಮ ಮೊದಲನೆಯ ಪ್ರಶ್ನೆ, ತ್ರಿಭುವನ್ ವಿಮಾನ ನಿಲ್ದಾಣವು ಯಾವ ದೇಶದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ? Option A America, option B Nepal, option C Sri Lanka, option D Bhutan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ನೇಪಾಳ. ನಿಮ್ಮ ಎರಡನೆಯ ಪ್ರಶ್ನೆ, ಕರ್ನಾಟಕದ ಬಂದರು ನಗರಿ ಎಂದು ಯಾವ ನಗರವನ್ನು ಕರೆಯುತ್ತಾರೆ? ಆಪ್ಷನ್ ಎ ಮಂಡ್ಯವನ್ನು, ಆಪ್ಷನ್ ಬಿ ಮಂಗಳೂರನ್ನು, ಆಪ್ಷನ್ ಸಿ ಹಾಸನವನ್ನು, ಆಪ್ಷನ್ ಡಿ ಉತ್ತರ ಕನ್ನಡವನ್ನು. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಬಿ ಮಂಗಳೂರನ್ನು ಕರ್ನಾಟಕದ ಬಂದರು ನಗರಿ ಎಂದು ಕರೆಯುತ್ತಾರೆ. ನಿಮ್ಮ ಮೂರನೆಯ ಪ್ರಶ್ನೆ, ಉಸಿರಾಟ ಕ್ರಿಯೆಯನ್ನು ನಡೆಸುವ ಅಂಗದ ಹೆಸರೇನು? ಆಪ್ಷನ್ ಎ ಹೊಟ್ಟೆ, ಆಪ್ಷನ್ ಬಿ ಶ್ವಾಸಕೋಶ, ಆಪ್ಷನ್ ಸಿ ಹೃದಯ, ಆಪ್ಷನ್ ಡಿ ಕಿಡ್ನಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶ್ವಾಸಕೋಶ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಇತಿಹಾಸದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? Option A Darwin, option B Herodotus, option C Neelam, option D Smith. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೆರೋಡೋಟಸ್ ಅನ್ನು ಇತಿಹಾಸದ ಪಿತಾಮಹ ಎಂದು ಕರೆಯುತ್ತಾರೆ. ನಿಮ್ಮ ಐದನೆಯ ಪ್ರಶ್ನೆ, ಕರ್ನಾಟಕ ರಾಜ್ಯಕ್ಕೆ ಒಟ್ಟು ಎಷ್ಟು ವರ್ಷಗಳ ಇತಿಹಾಸವಿದೆ? ಆಪ್ಷನ್ ಎ 4000 ವರ್ಷಗಳ ಇತಿಹಾಸ, ಆಪ್ಷನ್ ಬಿ 2000 ವರ್ಷಗಳ ಇತಿಹಾಸ, ಆಪ್ಷನ್ ಸಿ 1233 ವರ್ಷಗಳ ಇತಿಹಾಸ, ಆಪ್ಷನ್ ಡಿ 1897 ವರ್ಷಗಳ ಇತಿಹಾಸ. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಬಿ 2000 ವರ್ಷಗಳ ಇತಿಹಾಸವಿದೆ. ನಿಮ್ಮ ಆರನೆಯ ಪ್ರಶ್ನೆ, ಕೋಲಾರವನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡ ರಾಜಮನೆತನ ಯಾವುದು? ಆಪ್ಷನ್ ಎ ಸಿದ್ಧ ಮನೆತನ, ಆಪ್ಷನ್ ಬಿ ಗಂಗ ಮನೆತನ, ಆಪ್ಷನ್ ಸಿ ಸೂರ್ಯ ಮನೆತನ, ಆಪ್ಷನ್ ಡಿ ವೈಷ್ಣವ ಮನೆತನ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಗಂಗಮನೆತನ. ನಿಮ್ಮ ಏಳನೆಯ ಪ್ರಶ್ನೆ, ಶರಾವತಿ ನದಿಯು ಯಾವ ದಿಕ್ಕಿಗೆ ಹರಿಯುತ್ತದೆ? ನಿಮ್ಮ ಆಪ್ಷನ್ಸ್ಗಳು ಹೀಗಿವೆ. ಆಪ್ಷನ್ ಎ ದಕ್ಷಿಣ ದಿಕ್ಕಿಗೆ, ಆಪ್ಷನ್ ಬಿ ಪಶ್ಚಿಮ ದಿಕ್ಕಿಗೆ, ಆಪ್ಷನ್ ಸಿ ಪೂರ್ವ ದಿಕ್ಕಿಗೆ, ಆಪ್ಷನ್ ಡಿ ಉತ್ತರ ದಿಕ್ಕಿಗೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಪಶ್ಚಿಮ ದಿಕ್ಕಿಗೆ ಹರಿಯುತ್ತದೆ. ನಿಮ್ಮ ಎಂಟನೆಯ ಪ್ರಶ್ನೆ, ವಿಶ್ವವಿಖ್ಯಾತ ಜೋಗ್ ಜಲಪಾತ ಯಾವ ಜಿಲ್ಲೆಯಲ್ಲಿದೆ? Option A Belagavi, option B Shivamogga, option C Mandya, option D Bidar. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶಿವಮೊಗ್ಗ ಜಿಲ್ಲೆಯಲ್ಲಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಕರ್ನಾಟಕದ ರಾಜ್ಯದಲ್ಲಿ ಎಷ್ಟು ಕಂದಾಯ ವಿಭಾಗಗಳಿವೆ? ಆಪ್ಷನ್ ಎ 5, ಆಪ್ಷನ್ ಬಿ 4, option C 10, option D 25. ನಿಮ್ಮಯ ಸರಿಯಾದ ಉತ್ತರ ಆಪ್ಷನ್ ಬಿ 4 ಕಂದಾಯ ವಿಭಾಗಗಳಿವೆ. ನಿಮ್ಮ 10ನೆಯ ಪ್ರಶ್ನೆ, ಜೋಗ್ ಜಲಪಾತವನ್ನು ಯಾವ ನದಿಯು ನಿರ್ಮಿಸುತ್ತದೆ? ಆಪ್ಷನ್ ಎ ನರ್ಮದಾ ನದಿ, option B Sharavati, option C Sindhu, option D Kaveri. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶರಾವತಿ ನದಿಯು ಜೋಗ್ ಜಲಪಾತವನ್ನು ನಿರ್ಮಿಸುತ್ತದೆ. ನಿಮ್ಮ 11ನೆಯ ಪ್ರಶ್ನೆ, ಗಾಜನೂರು ಅಣೆಕಟ್ಟು ಯಾವ ಜಿಲ್ಲೆಯಲ್ಲಿದೆ? ಆಪ್ಷನ್ ಎ ಮಂಡ್ಯ ಜಿಲ್ಲೆಯಲ್ಲಿ, ಆಪ್ಷನ್ ಬಿ ಶಿವಮೊಗ್ಗ ಜಿಲ್ಲೆಯಲ್ಲಿ, ಆಪ್ಷನ್ ಸಿ ಬೆಂಗಳೂರಿನಲ್ಲಿ, ಆಪ್ಷನ್ ಡಿ ಧಾರವಾಡದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶಿವಮೊಗ್ಗದಲ್ಲಿದೆ. ನಿಮ್ಮ 12ನೆಯ ಪ್ರಶ್ನೆ, ರಾಮನಗರ ಜಿಲ್ಲೆಯಲ್ಲಿರುವ ರಾಮದೇವರ ಬೆಟ್ಟ ಪಕ್ಷಿಧಾಮದಲ್ಲಿ ಯಾವ ಪಕ್ಷಿಯನ್ನು ರಕ್ಷಿಸಲಾಗುತ್ತದೆ? ಆಪ್ಷನ್ ಎ ಕೋಗಿಲೆ, ಆಪ್ಷನ್ ಬಿ ರಣಹದ್ದು, ಆಪ್ಷನ್ ಸಿ ಕಾಗೆ, ಆಪ್ಷನ್ ಡಿ ಹಂಸ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ರಣಹದ್ದನ್ನು ರಕ್ಷಿಸಲಾಗುತ್ತಿದೆ. ನಿಮ್ಮ 13ನೆಯ ಪ್ರಶ್ನೆ, ಬಟ್ಟೆ ರಫ್ತು ವ್ಯಾಪಾರದಲ್ಲಿ ಕರ್ನಾಟಕವು ಭಾರತದಲ್ಲಿ ಎಷ್ಟನೆಯ ಸ್ಥಾನವನ್ನು ಹೊಂದಿದೆ? ಆಪ್ಷನ್ ಎ 8, ಆಪ್ಷನ್ ಬಿ 2, option C 5, option D 9. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ 2. ನಿಮ್ಮ 14ನೆಯ ಪ್ರಶ್ನೆ, ಗಂಡಸರು ರಾತ್ರಿ ತಲೆಗೆ ಸ್ನಾನ ಮಾಡಿದರೆ ಏನಾಗುತ್ತದೆ? ಆಪ್ಷನ್ ಎ ದಾರಿದ್ರ್ಯ, ಆಪ್ಷನ್ ಬಿ ಶುಭ, ಆಪ್ಷನ್ ಸಿ ಅಶುಭ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶುಭ ಎಂದರ್ಥ. ನಿಮ್ಮ 15ನೆಯ ಪ್ರಶ್ನೆಯು ಹೀಗಿದೆ. ಭಾರತ ರತ್ನ ಪ್ರಶಸ್ತಿ ವಿಜೇತರಾದ ಸರ್ ಸಿ.ವಿ. ರಾಮನ್ ಅವರು ಯಾವ ಜಿಲ್ಲೆಯವರು? Option A Chitradurga, option B Kolar, option C Mandya, option D Hassan. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಕೋಲಾರ ಜಿಲ್ಲೆಯವರು.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ.